ಹೊಸಕೋಟೆ ಸ್ಟೈಲ್ ಅದೇ ರುಚಿಯಾಗಿ ಉರ್ಗಟ್ಟ ದಮ್ ಚಿಕನ್ ಬಿರಿಯಾನಿ ಹಾಗೂ ಮಟನ್ ಬಿರಿಯಾನಿ, ಕಾಲ್ ಸೂಪ್, ತಟ್ಟೆ ಇಡ್ಲಿ ದೊರೆಯುತ್ತದೆ. ಕೇವಲ ಹೊಸಕೋಟೆಯಲ್ಲಿ ಅಲ್ಲ, ಚಿಂತಾಮಣಿ ಶ್ರೀನಿವಾಸಪುರ ಬಿ ಕೊತ್ತಕೋಟೆಗೆ ಕೆಲವೇ ಕಿಲೋಮೀಟರ್ ಅಂತರದಲ್ಲಿರುವ ಬಿ ಕೊತ್ತಕೋಟೆ ಬೆಂಗಳೂರು ರಸ್ತೆ ಗೌನಿಪಲ್ಲಿ ಸಮೀಪವಿರುವ ಚಿಲೇಪಲ್ಲಿ ಕ್ರಾಸ್ನಲ್ಲಿ ನೂತನವಾಗಿ ಪ್ರಾರಂಭ ಮಾಡಿರುವ ಹೊಸಕೋಟೆ ಸ್ಟೈಲ್ ಉರ್ಗಟ್ಟ ದಮ್ ಬಿರಿಯಾನಿ ಹೋಟೆಲ್ ಪ್ರತಿ ಮಂಗಳವಾರ ಹಾಗೂ ಭಾನುವಾರ ಮುಂಜಾನೆ 5 ಗಂಟೆಯಿಂದಲೇ ಬಿರಿಯಾನಿ, ಕಾಲ್ ಸೂಪ್ ದೊರೆಯುತ್ತದೆ. ಹೋಟೆಲ್ನಲ್ಲಿ ಬಿರಿಯಾನಿ ಹಾಗೂ ಕಾಲ್ ಸೂಪ್ ಕುಡಿದ ಗ್ರಾಹಕರು ಸಹ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ದಮ್ ಬಿರಿಯಾನಿ ತಿನ್ನಲು ವಿಶೇಷವಾಗಿ ಬಹಳಷ್ಟು ಜನರು ವಾರದ ಅಂತ್ಯದಲ್ಲಿ ಹೊಸಕೋಟೆಗೆ ಹೋಗ್ತಾ ಇದ್ರು. ಆದರೆ ಅದೇ ರುಚಿಯಾದಂತಹ ಬಿರಿಯಾನಿ ಈಗ ಇಲ್ಲಿ ಸಿಗ್ತಿರೋದು ಸಂತಸದ ವಿಷಯ. ತುಂಬಾ ರುಚಿಕರವಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಹಳಷ್ಟು ವೃದ್ಧರು ಹಾಗೂ ಅನಾರೋಗ್ಯಕ್ಕೆ ತುತ್ತಾದ ವ್ಯಕ್ತಿಗಳಿಗೆ ಕಾಲ್ ಸೂಪ್ ಕುಡಿಯಲು ಬಹಳಷ್ಟು ಜನರು ಸಲಹೆ ನೀಡ್ತಾರೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ, ಆರೋಗ್ಯಕರ ಕೀಲುಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಹೀಗೆ ಹಲವಾರು ಆರೋಗ್ಯಕರ ಅಂಶಗಳನ್ನು ಹೊಂದಿರುವ ಮಟನ್ ಕಾಲ್ ಸೂಪು ವಾರಕ್ಕೊಮ್ಮೆ ಸೇವಿಸೋದು ಉತ್ತಮ. ಚೆನ್ನಾಗಿ ಬೆಂದ ಕುರಿಯ ಕಾಲಿನಿಂದ ಬರುವ ಅಂಶಗಳು ಆರೋಗ್ಯಕ್ಕೆ ಅತ್ಯುತ್ತಮ ಮದ್ದಿನ ಮೂಲವಾಗಿದೆ. ಈಗ ಕಾಲ್ ಸೂಪ್ ಹತ್ತಿರದಲ್ಲೇ ಸಿಗ್ತಾ ಇರೋದು ಒಳ್ಳೆಯದು ಅಂದಿದ್ದಾರೆ.
ಚೆನ್ನಾಗಿದೆ ಸರ್.
ಹಾಂ, ಶ್ರೀನಿವಾಸಪುರ ತಾಲೂಕು ಗೌನ್ಪಲ್ನಾಗ ಹತ್ತಿರ ಮಾಡಿರೋದು. ಒಳ್ಳೆ ನಮಗೆ ವ್ಯವಸ್ಥೆ ಇದೆ, ಟೇಸ್ಟ್ ಇದೆ. ಇಲ್ಲಾಂದರೆ ನಾವು ಹೊಸಕೋಟೆಗೆ ಹೋಗ್ತಾ ಇದ್ದೀವಿ, ಇಲ್ಲೇ ಮಾಡ್ತಾ ಇದ್ದೀವಿ. ಇವಾಗ ಹೊಸಕೋಟೆ ಟೇಸ್ಟ್ ಇಲ್ಲೇ ಇದೆ.
ಸರಿ ಸರ್, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್?
ಓಕೆ ಸರ್, ಆಗಿದೆ.
ಯಾವ ರೀತಿ ಇದೆ?
ಸೂಪ್ ಕುಡಿಬೇಕು.
ಕುಡೀರಿ.
ಕುಡಿತಾ ಇದ್ದೀನಿ, ಕುಡಿದು ಹೇಳ್ತೀನಿ.
ಚೆನ್ನಾಗೈತೆ, ನಾವು ಕುಡಿದಿದ್ದೀವಿ, ಚೆನ್ನಾಗೈತೆ.
ಹಾಂ, ಚೆನ್ನಾಗಿದೆ ಸರ್, ಮಸ್ತ್ ಇದೆ.
ಇದೆ ಟೇಸ್ಟಾ?
ಚೆನ್ನಾಗೈತೆ ಸರ್.
ಜೋರ್ಗೆ చెప్పು.
ಹೊಸಕೋಟೆ ಬಿರಿಯಾನಿ ಎಲ್ಲ ಇಲ್ಲೇ ಚೆನ್ನಾಗೈತೆ. ಗೌನಿಪಲ್ಲಿ ಬಿ ಹೊಸಕೋಟೆ ಬೆಂಗಳೂರು ರೋಡ್.
ಹಾಂ.
ಸಂದೀಪ್ ಅಂತ ಅವ್ರ ಅಂಗಡಿ.
ಹ್ಞೂ.
ಚೆನ್ನಾಗೈತೆ ಊಟ ಎಲ್ಲ ಇದೆ. ಬಂದು ತಿನ್ನಬೇಕಂತ ನಮಗೆ ಆಸೆ ಇದೆ.
ಸೂಪ್ ಟೇಸ್ಟ್ ಮಾಡಿದ್ರಾ?
ಟೇಸ್ಟ್ ಚೆನ್ನಾಗೈತೆ, ಆವಾಗ ಕುಡಿದೆ, ಚೆನ್ನಾಗೈತೆ.
ಹ್ಞೂ.
ಸರ್, ಕಾಲ್ ಸೂಪು.
ಹೇಗಿದೆ?
ಕುರಿ.
ಕುರಿದು ಸರ್, ಕುರಿ ಕಾಲು ಸೂಪ್. ಕುರಿ ಕಾಲು ಸೂಪ್ ಹೇಗಿದೆ ಸರ್ ಟೇಸ್ಟ್?
ಸೂಪರ್ ಆಗಿದೆ ಸರ್. ಇದು ಈ ಹಳ್ಳಿ ಕಡೆ ಇಂಥದ್ದು ಮಾಡಿರೋದು ತುಂಬ ಅನುಕೂಲ ಈ ಕಡೆ. ಈ ನಾವು ಇಲ್ಲಿ ನಾವು 2-3 ಕಿಲೋಮೀಟ್ರ್ ವಾಕಿಂಗ್ ಬರ್ತೀವಿ. ವಾಕಿಂಗ್ ಬಂದು ಈಗಲೂ ಬಂದಿದ್ದೀವಿ. ವಾಕಿಂಗ್ ಬಂದು ಈ ಕಾಲು ಸೂಪ್ ಕುಡಿತಾ ಇದ್ದೀವಿ. ಸೂಪರ್ ಆಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ.
ಸರ್,
ಜಿಲ್ಲೆನಲ್ಲೇ ಇಲ್ಲ, ಹೊಸಕೋಟೆ ಬಿಟ್ಟರೆ ಇಲ್ಲೇ.
ಸರ್, ತಮ್ಮ ಊರು ಸರ್?
ಸರ್, ಗೌನಿಪಲ್ಲಿ. ನಾನು ರಿಟೈರ್ಡ್ ಹೆಡ್ ಮಾಸ್ಟರ್ ರವಿಕುಮಾರ್ ಅಂತ.
ಸರ್, ಈ ಹೋಟೆಲಲ್ಲಿ ಏನೇನು ವಿಶೇಷತೆ ಇದೆ?
ಸರ್, ಬೆಳಗ್ಗೆನೇ 7 ಗಂಟೆಗೆ ವಿಶೇಷ ಅಂದರೆ ಬಿರಿಯಾನಿ. ಮೊನ್ನೆ ಫಸ್ಟು ದಿವಸ ಒಂದು ಮಟನ್ ಬಿರಿಯಾನಿಗೆ ಚಿಕನ್ ಬಿರಿಯಾನಿ ಫ್ರೀ. ಕಾಲು ಸೂಪು ಕುರಿದು ಚೆನ್ನಾಗಿರ್ತದೆ. 7 ಗಂಟೆಗೆ ರೆಡಿ ಆಗ್ತದೆ.